ಹಾಯ್ ಫ್ರೆಂಡ್ಸ್, ನೋಡಿ Unique Kitty ಚಾನಲಿಂದ ಇಷ್ಟೊಂದು ಐಟಮ್ ಮಾಡಿರೋದು ನನ್ನ ಚಾನಲಿಂದಾನೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲ ಮಾಡಿದ್ದೀನಿ ನೋಡಿ. ಎಷ್ಟು ಜನ ಊಟ ಮಾಡಾಕ್ತಾ ಇರೋದು. ಯೂಟ್ಯೂಬಲ್ಲಿ ಬರ್ತಾ ಇದ್ದಾರೆ ಏನ್ರೋ ಫ್ರೆಂಡ್ಸ್ ನೋಡಿ. ಓ ಎಲ್ಲ ನಮ್ಮ ಫ್ರೆಂಡ್ಸು. ನಮ್ಮ ಅಣ್ಣ ನೋಡಿ ಫುಲ್ ಸುಸ್ತಾಗ್ಬಿಟ್ಟವ್ರು ಇಷ್ಟೆಲ್ಲ ಅಡುಗೆ ಮಾಡಿ. ದುಬೈಯಿಂದ ಬಂದಿದ್ದಾರೆ ಇವತ್ತು ಫ್ಲೈಟಿಂದ. ಚಿಕನ್ ಚಾಪ್ಸ್ಗೆ ಬೇಕಾಗಿರೋದು ನೋಡಿ, ನಾಟಿ ಕೊತ್ತಂಬರಿ, ನಾವೇ ಬೆಳೆದಿರೋದು, I mean ತಂದಿರೋದು. ಪುದೀನ ಬೇಕಾಗುತ್ತೆ, ಸ್ವಲ್ಪ ಪಾಲಕ್, ಗೊತ್ತಲ್ಲ ನಮ್ಮ ಚಾನಲಲ್ಲಿ ಫೇಮಸ್ಸೇ ಪಾಲಕ್ಕು. ಆಮೇಲೆ ಇದರೊಳಗಡೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಷ್ಟಿರುತ್ತೆ. ಆಮೇಲೆ ರುಬ್ಕೊಳ್ಳೋದು ತೋರಿಸ್ತೀನಿ ನಿಮಗೆಲ್ಲ. ಪ್ರಿಯ ವೀಕ್ಷಕರೇ, welcome back to my channel. ಇವತ್ತು ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇರೋದು ಏನು ಮಾಡ್ತಾ ಇರೋದು ಇವತ್ತು? Chicken chops, green chicken chops ಮಾಡ್ತಾ ಇದ್ದೀರಿ. chicken chops ಮಾಡೋಕ್ಕೆ ಮುಂಚೆ ಮೊದಲನೇ ವಿಧಾನ, ಚೂರು ಎಣ್ಣೆ ಹಾಕೊಳ್ಳಿ, ಮಸಾಲೆಗಳನ್ನ ಡ್ರೈ ಮಾಡೋಣ ಸ್ವಲ್ಪ ಕಾಯ್ದಿರೋದಕ್ಕೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಬೇಕು. ಮಸಾಲ ಮಿಕ್ಸ್ ಮಾಡೋಕೆ ಮುಂಚೆ, ಮಿಕ್ಸಿ ಜಾರಲ್ಲಿ ಹಾಕೋಕೆ ಮುಂಚೆ ಚೆನ್ನಾಗಿ ಹುರ್ಕೊಳ್ಳಿ. ಹಿಂಗೆ ಹಸಿ ವಾಸನೆಲ್ಲ ಹೋದರೆ ಗ್ಯಾಸು, ಅಸಿಡಿಟಿ ಎಲ್ಲ ಹೋಗುತ್ತೆ. ನನಗೇನೋ ಮೆಣಸಿನ್ಕಾಯಿ ಜಾಸ್ತಿ ಆಯಿತು ಅನಿಸ್ತೈತೆ, ನಿನ್ನ ಮಾತು ಕೇಳಿಬಿಟ್ರೆ ಎಲ್ಲ ನನಗೂ ಉಗಿತಾರೆ ಆಫೀಸಲ್ಲಿ. ಹಾಂ, ಆಮೇಲೆ ಉರಿ ಗಿರಿ ಅಂದ್ಬಿಟ್ಟು ಆಮೇಲೆ ನನ್ನ ಇಟ್ಕೊಂಡ್ಬಿಟ್ರೆ. ಹಾಂ, ನಾನು ಮಾಡ್ದಾಗ ಮಾಡಕ್ಕೆ ಬಿಟ್ಬಿಡಮ್ಮ, ನಿನ್ನ ಮಧ್ಯದಲ್ಲಿ ಏನೆಲ್ಲ ಹಾಕ್ಬಿಡ. ಫ್ರೆಂಡ್ಸ್, ಖಾರ ಆಮೇಲೆ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಇದಾಗುತ್ತೆ, ಅದಕ್ಕೆ ಸ್ವಲ್ಪ ಎತ್ತಿಕ್ಕೊತಾ ಇದೀನಿ. ಬೇಕಾದ್ರೆ ಉಪ್ಪು ಹಾಕೊಳ್ಳೋಣ ಎಕ್ಸ್ಟ್ರಾ ಖಾರ ಬೇಕಂದರೆ. ಶುಂಠಿ ಬೆ ಜಾಸ್ತಿ ಹಾಕಿದ್ಯಮ್ಮ, ನಿನ್ನ ಮಾತು ಕೇಳಿದ್ರೆ ಇನ್ನೂ ಬೇಕು. ಎಷ್ಟೈತೆ ಈರುಳ್ಳಿ? ಶುಂಠಿ ಏನು ಜಾಸ್ತಿ ಹಾಕಂಗಿದ್ಯಾ ಶುಂಠಿ? ಸೊ ಪುದೀನ ಎರಡು ಮುಷ್ಟಿ, ಎರಡು ಮುಷ್ಟಿ ಹಾಕೊಳ್ಳಿ. ಒಂದು, ಎರಡು, ಎರಡೂವರೆ ಕೆ ಜಿ ಚಿಕನ್ ಮಾಡ್ತಾರೋ, ಸೊ ಎರಡು ಹಾಕೊಳ್ಳಿ. ಎಲ್ಲ ಸಪೋರ್ಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡಿ. ತುಂಬ ದಿನ ಆಗಿತ್ತು ಇಂಡೋರಲ್ಲಿ ಶೂಟ್ ಮಾಡಿ, ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗ್ರೀನು ಹೆಂಗೆ ಗ್ರೀನ್ ಬರುತ್ತಂದರೆ ಕೆಂಪು ಹಸ್ರು, ಹಸ್ರು ತೋರಿಸ್ರು ಟ್ರೈನಲ್ಲಿ ನಿಂತ್ಕೊಬೋದು. ಪುದೀನ ಚಿಕನ್ ಅಂದರೆ chicken chops ಮಾಡುವ ವಿಧಾನ ಹಿಂಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಗ್ಯಾಸು ಪಾಸ್ ಹೋಗಬೇಕು ಅಂತ ಅಷ್ಟೆ. ನೆಕ್ಸ್ಟು ಸ್ವಲ್ಪ ಪಾಲಕ್ ಹಾಕೋಣ, ಒಂದು ಮುಷ್ಟಿ ಹಾಕಿ ಗ್ರೀನ್ ಬರುತ್ತೆ. ಸ್ವಲ್ಪ ಪಾಲಕ್ ಹಾಕಿದ್ರೆ ಹಸಿರು ಬರುತ್ತೆ. ಚೆನ್ನಾಗಿ ತೊಳ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ, ಸ್ವಲ್ಪ ಗಸಗಸೆ ಹಾಕೊಳ್ಳಿ, ಥಿಕ್ನೆಸ್ ಬರುತ್ತೆ ಗ್ರೇವಿ. ಗೋಡಂಬಿ ಕೊಡಿ, ಒಂದು ನಾಲ್ಕು ಈರುಳ್ಳಿ,
ಮಗ ಓಯ್ ಅದ್ರಾಗ ಗೋಡಂಬಿ ಇದ್ರಾಗ.
ಸ್ವಲ್ಪ ಗೋಡಂಬಿ ಹಾಕೊಳ್ಳಿ ಥಿಕ್ನೆಸ್ಗೆ.
ಇಡಿ.
ಕಡಲೆ ಸ್ವಲ್ಪ, ಸ್ವಲ್ಪ ಕಾಳು ಮೆಣಸು ಹಾಕಿ.
ಇನ್ನ ಹಾಕು.
ಎಲ್ಲ ಆದಮೇಲೆ ಕೊತ್ತಂಬರಿ ಹಾಕೊಳ್ಳಿ.
ಫಸ್ಟು ಇವಾಗ ತಪ್ಪಲಿಗೆ ಎಣ್ಣೆ ಹಾಕ್ಕೊಳ್ಳಿ ಚೆನ್ನಾಗಿ. ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದು ತುಂಬ ರುಚಿ ಶುಚಿವಾಗಿರುತ್ತೆ. ಮತ್ತು ಇವಾಗ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬ್ರೌನ್ ಆಗೋವರೆಗೂ. ಮೇನು ಅಡುಗೆಯಲ್ಲಿ ಏನಂದರೆ ನಾವು ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀವೋ ಸ್ಟಾರ್ಟಿಂಗು ಅದು ತುಂಬ ಇಂಪಾರ್ಟೆಂಟು. ಇವಾಗ ಸ್ವಲ್ಪ ಅರೋಮ ಬಿಟ್ಕೊಳ್ಳುತ್ತೆ. ತೊಳೆದಿರೋ ಚಿಕನ್ನು ನೋಡಿ ಎಷ್ಟು ನೀಟಾಗಿ ಹಂಗೆ ಶೈನ್ ಹೊಡಿತಾ ಇರ್ಬೇಕು ಚಿಕನ್. ಹಾಕ್ಕೊಳ್ಳಿ ನೀಟಿಗೆ, ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ ಮಾತ್ರ ನೀಟಾಗಿ ತೊಳ್ಕೊಳ್ಳೋದಂತೂ ಮರಿಬೇಡಿ. ದಯವಿಟ್ಟು ಕ್ಷಮೆ ಇರಲಿ ಗೆಳೆಯರೇ, ತುಂಬ ದಿನ ಆಗೋಯಿತು. ಇನ್ಫ್ಯಾಕ್ಟ್ ಒಂದು ತಿಂಗಳಾಗೋಗಿದೆ ನಾನು ವೀಡಿಯೋ ಬಿಟ್ಟು. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ. ತುಂಬ ಜನ ಕೇಳಿದ್ವಿ ಎಲ್ಲಿ ವೀಡಿಯೋ ವೀಡಿಯೋ ಅಂತ. ಇವಾಗ ಅರ್ಶಿನ ಹಾಕ್ಕೊಳ್ಳಿ. ಅರ್ಶಿನ ಹಾಕಿ ಹಿಂದೆನೇ ಉಪ್ಪು ಹಾಕ್ಕೊಳ್ಳಿ ನೀಟಿಗೆ. ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ ಚಿಕನ್ ಜೊತೆ, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಟೊಮೊಟೊ ಹಾಕ್ಕೊಳ್ಳಿ.
ಕ್ಯಾಮ್ರಾ
ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹುರಿರಿ, ನೀಟಾಗಿ ಮಿಕ್ಸ್ ಆಗಬೇಕು. ಮೇನ್ ಏನಂದರೆ ಇಲ್ಲೇ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊತೀವೋ ಚಿಕನ್ನ ಇದ್ರ ಜೊತೆ ಅಷ್ಟು ಚೆನ್ನಾಗಿರುತ್ತೆ. ಹಂಗೆ ಹೆಂಗೆ ಬರ್ತಾಯಿದೆ ಅಡುಗೆಗಳೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡ್ಕೊಂಡು ತಿಂದು ನೋಡಿ. ಸ್ವಲ್ಪ ಎಣ್ಣೆ ಇನ್ನೊಂಚೂರು ಹಾಕ್ಕೊತಾ ಇದ್ದೀನಿ, ಎಣ್ಣೆ ಕಮ್ಮಿ ಆಯಿತು. ಸ್ವಲ್ಪ ಮುಚ್ಚಿ ಸ್ವಲ್ಪ ಬೇಯ್ಕೊಳ್ಳಿ.
ಪಾತ್ರೆ ಚೇಂಜ್ ಆಗೈತೆ, ಸಿಕ್ಕಾಪಟ್ಟೆ ದೊಡ್ಡದಿತ್ತು ಅಂದ್ಬಿಟ್ಟಿದೆ ಇವಾಗ.
ಈಗ ಚೆನ್ನಾಗಿ ಫ್ರೈ ಮಾಡಿ ನೋಡಿ.
ಇವಾಗ ಕರೆಕ್ಟಾಗಿ.
ನೋಡಿ ಹೆಂಗೆ ಸ್ಮೆಲ್ ಹೆಂಗೆ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಅಡುಗೆ ಎಲ್ಲಿ ಚೆನ್ನಾಗಾಗಿದೆ ಅಂತ ಗೊತ್ತಾಗುತ್ತೆ ಗೊತ್ತಾ?
Once more, once more, once more, once more.
Smell ಹೆಂಗೆ ಬರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ, ಅದು ತುಂಬ ಇಂಪಾರ್ಟೆಂಟು. ಸೊ ಇವತ್ತು ನಮ್ಮ ಆಫೀಸಲ್ಲಿ ಪಾಟ್ಲಾಕ್ ಇದೆ, ಅದರಿಂದ ನಾನು ಸ್ಪೆಷಲಾಗಿ ಚಿಕನ್ ಗ್ರೀನ್ ಚಿಕನ್ ಮಸಾಲ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಐದು ಥರ ಸೊಪ್ಪು ಹಾಕಿದ್ದೀನಿ, ಕಾಜು ಹಾಕಿದ್ದೀನಿ, ಗಸಗಸೆ ಹಾಕಿದ್ದೀನಿ. Very rich very rich gravy. ತಿಂದವ್ರು ಮಾತ್ರ ಸೂಪರಾಗಿದೆ ಅಂದರು. ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕಿ ನೀಟಾಗಿ ಹಾಕಿ ನೀಟಾಗಿ ಹಾಕೊಂಡು ಮಿಕ್ಸ್ ಮಾಡಿ. ನಮ್ಮನೂ ತುಂಬ ಹೆಲ್ಪ್ ಮಾಡ್ತವ್ರೆ, ಚೆನ್ನಾಗಿ ಕಟ್ಟಿಂಗೆಲ್ಲ ಅವರೇ ಮಾಡಿಕೊಡೋದು ಬ್ಯಾಕ್ಗ್ರೌಂಡಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿ ಹೆಂಗೆ ಬಂದಿದೆ ಅಂತ ಹೇಳಿ ಟ್ರೈ ಮಾಡಿ ನೋಡಿ. ಇದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಆಫೀಸಲ್ಲೆಲ್ಲ ತಿಂದು ನೋಡಿದ್ರು. ಸ್ಪೈಸಿ ಇರಬೇಕು, ಸ್ವಲ್ಪ ಸ್ಪೈಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೆ ಮತ್ತು ಚಪಾತಿ, ದೋಸೆ ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಮ್ಯಾಕ್ಸಿಮಮ್ ನಾನು ಮಾಡೋ ಗ್ರೇವಿ ಇರಲಿ, ಐಟಮ್ ಇರಲಿ, ಗ್ರೀನ್ ಕಲರ್ ಇರುತ್ತೆ. ಯಾಕಂದರೆ ಗ್ರೀನ್ ತುಂಬ ಹೆಲ್ತಿ ಬಾಡಿಗೆ, ತುಂಬ ಸೊಗಸಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ, ಖುಷಿ ಕೊಡುತ್ತೆ ತಿಂದಮೇಲೆ.
ಹೆಂಗಿತ್ತು ಟೇಸ್ಟು ತಿಂದಲ್ಲ?
ಮಸ್ತಾಯಿತ್ತು.
ನಿಜ ಹೇಳು.
ನಿಜ.
ಅವಾಗೇನು ಹೇಳ್ತಾ ಇದ್ದಲ್ಲ ತಿಂದಿದ ತಕ್ಷಣ ಹೆಂಗಿತ್ತು?
ಬಾಯಿ ನೀರು ಐತೆ.
ಬಾಯಲ್ಲ.
ಸೊ ಫೈನಲಿ ರೆಡಿ ಆಗಿದೆ ನೋಡಿ ಚಿಕನ್ ಗ್ರೇವಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, back to back back to back ಮಾಡಬೇಕಂತ ಖುಷಿ ಪಡ್ತೀರಾ ತಿಂದು.
ಬಾಯ್ ಸರಿ ಇಲ್ಲ.
ಟೇಸ್ಟ್ ಮಾಡ್ದಲ್ಲ ಹೆಂಗಿತ್ತು?
ಬದನೆಕಾಯಿ
chicken ಮಾಡಿರೋದನ್ನ ಬದನೆಕಾಯಿ ಹಾಕೊಂಬಂತೀಯಾ? ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ನಾವು ಚೆನ್ನಾಗಿ ಮಾಡಿದ್ರೆ ಅವ್ರಿಗೆ ಫುಲ್ಲು ಹೊಟ್ಟೆ ಉರಿ ಫ್ರೆಂಡ್ಸ್, ನಾನು ಚೆನ್ನಾಗಿ ಮಾಡಿಬಿಟ್ಟಿನಿ ಅಡುಗೆನ ಅಂತ. ಫ್ರೆಂಡ್ಸ್ ನೋಡಿ, Unique Kitty ಚಾನಲಿಂದ ಇಷ್ಟೊಂದು ಐಟಮ್ ಮಾಡಿರೋದು ನನ್ನ ಚಾನಲಿಂದಾನೆ ಎಲ್ಲ ಮಾಡಿದ್ದೀನಿ ನೋಡಿ. ಎಷ್ಟು ಜನ ಊಟ ಮಾಡಾಕ್ತಾ ಇರೋದು. ಯೂಟ್ಯೂಬಲ್ಲಿ ಬರ್ತಾ ಇದ್ದೀರಾ ಏನ್ರೋ?
ಅದು ಬೇಯುತ್ತೆ ಹಿಂಗೆ ಸಾಕು, ಚಿಕ್ಕದಾಗಿ ಇಕ್ಕೋ.
ಕ್ಲಾಸಿಕ್ ಕನ್ನಡಿಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್ ನೋಡಿ, ಓ ಎಲ್ಲ ನಮ್ಮ ಫ್ರೆಂಡ್ಸು Unique Kitty ಎಲ್ಲ ಫುಲ್ ನೋಡಿ.
ಇಲ್ಲಿ ನೋಡಿ, ನಮ್ಮ ರಾಹುಲ ನೋಡಿ.
ನಮ್ಮ ಅಣ್ಣ ನೋಡಿ ಫುಲ್ ಸುಸ್ತಾಗ್ಬಿಟ್ಟವ್ರು ಇಷ್ಟೆಲ್ಲ ಅಡುಗೆ ಮಾಡಿ.
ಏನೋ ಕಮ್ಮಿ ತಿಂದಿದ್ದೆ.
ದುಬೈಯಿಂದ ಬಂದಿದ್ದಾರೆ ಇವತ್ತು ಫ್ಲೈಟಿಂದ.